ಚೆನ್ನವ, ಯಾಕ ಸಿಟ್ಟೆ ಹೊಂಟಿಲ್ಲ? ಯವ್ವ, ಏನಂತ ಹೇಳ್ಬಿಡ ಯವ್ವ, ಸುಡುಗಾಡ ಅದಲ್ಲ ಯವ್ವ ವಿಜ್ಜಿ. ಆ ವಿಜ್ಜಿ ಸಲಗ ನಾನು ಸಾಕ್ ಸಾಕ ಹೋಗೈತ್ ಬಿಡಾತಾಗ. ವಿಜ್ಜ ನಿನಗೇನ್ ಮಾಡಿದ್ಲವ? ಊರಾಗ ಯಾರ್ಯಾರನ್ನ ಬಿಡವಳ್ಳ ಅಡ್ಬಿಟ್ಟಿ ಏನ್ ತಯಾರಾಗ್ಬಿಟ್ಟ ತಯಾರ್ ಬಸ್ಲಿಂಗಿ ಏನ್ ಮಾಡಿದ್ಲ ಅಂತದ? ಏನ್ ಹೇಳ ಯವ್ವ, ಅಲ್ಲ ಊರಾಗ ಎಷ್ಟು ಮನಿ ಗಾಡಿ ಏನು ಸಿಮೆಂಟ್ ಪ್ಲಾಸ್ಟರ್ ಆಗ್ಲಾರ್ದ ಗಾಡಿಗಳು ಅದಾವ. ಅಲ್ಲ ನನ್ನ ಮನಿ ಬಿಡು, ತನ್ನ ಮನಿದನು ಬೇಕಾದಂಗ ಐತಲ್ಲ ಮನಿ, ತನ್ನ ಗಾಡಿಗೆ ಹಚ್ಕೊಳ್ಳೋದು ಬಿಟ್ಟು ಕುಳ್ಳು ನನ್ನ ಮನಿ ಗಾಡಿ ಹಿಂದಲ್ ಬಂದು ಹಿಂದಲ್ ಬೆಂದ ಹಿಂದ್ ಐತಲ್ಲ ಆ ಗಾಡಿ ತನ್ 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 ತನ್ನ ಕುಳ್ಳು ಹಚ್ತಿದ್ಲವ. ನಾ ಓಣ್ಯಾಗ ಯಾರ ಅಡ್ಬಿಟ್ಟಿ ಹಚ್ಚಿರ್ತಾವ ಅಂತ ನಾ ಮಾಡೀನಿ ನೋಡ, ಹಿಂದ್ಲ ಓಣ್ಯಾಗ ಹಚ್ಚಿ ಬಂದು ಈ ಓಣ್ಯಾಗ ಬಂದು ನನ್ನ ಬೆನ್ನಿಂದ ಗಾಡಿಗೆ ಹಚ್ತಾಳ. ಎಷ್ಟು ಸೊಕ್ಕಿರ್ಬೇಕು ಮತ್ತೆ. ತಂದಾದ್ರ ಬಣ್ಣ ಹೋಗ್ಬಾರ್ದಂತ, ನಮ್ಮ ಮನೆದಾರ ಬಣ್ಣ ಹೋದ್ರೆ ನಡಿತೈತಂತ ಎಷ್ಟಿದ್ದಳು. ಅದಕ್ಕೆ ಸಿಟ್ಟು ಬಂದು ತುಡ್ತಾ ತುಡ್ರಿ ನೋಡು, ಏನು ಬೆಂಡ್ಲದಳ ನಿನ್ನ ನಿನ್ನ ಯವ್ವ ಯವ್ವ ಅಂತ ಮಂಡಿ ಅಂತ ಮಾತುಗಾತಿ. ಯವ್ವ ನಾ ಹೇಳಕ್ ಬರ್ಬಿಡು, ಏನ್ ಮಾತಾಡ್ತಳು ಯವ್ವ ಮಾತಾಡೋದು. ತೋ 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 ಅಕ್ಕಿ ಕುಟ ಏನಾರ ಮಾತಾಡ್ಬಿಟ್ರೆ ಕೂದ್ಲ ಕಿತ್ಕೊಂಡು ಹುಚ್ಚರಾಗಿ ಅಡ್ಡಾಡ್ಬೇಕು ನೋಡು, ಹಂಗ ನಮ್ನಿ ಅದಾವಡು. ಅಯ್ಯವ್ವ ನನಗೂ ಹಂಗ ಮಾಡಿದ್ಲ ಯವ್ವ, ಮೊನ್ನೆ ಹೊಲ್ದಾಗ ಹಾಕೊಂಡ್ ಮ್ಯಾಗ ಬಿದ್ದು ಉಳ್ಳಾಡಿ ನನ್ನ ಹೊಡ್ತಾ ಹೊಡೆದ್ರ ನಡ ಸೊಟ್ಟಾಗ್ಬಿಟ್ಟೈತ ಯವ್ವ. ಮತ್ತ ನನ್ನ ಗಂಡ ಹೇಳಿದ್ರ ಇನ್ನ ಮರ್ಯಾದೆ ಕೆಮ್ಮಾಗತ್ತ ಅಂತೇಳಿ ನಾನು ಮತ್ತೆ ಜಾರ್ ಬಿದ್ದೀನಿ ಹಂಗಂತೇಳಿ ಹೋಗಿ ಇದನ್ನ ಎಲಬು ತಿಕ್ಕರ್ತಾರಲ್ಲ ಯವ್ವ, ಅಲ್ಲಿ ಹೋಗಿ ಅದ್ ನಡ ತಿಕ್ಕಿಸ್ಕೊಂಡು ಕಟ್ ಹಾಕಿಸ್ಕೊಂಡು ಈಗ ಈಗ ಒಟ್ಟು ಮ್ಯಾಕ್ ಎದ್ದು ಅಡ್ಡಾಡಕತ್ತಿ ನೋಡು. ಹಡ್ಬಿಟ್ಟಿ ತಾನ್ ಮಾಡೋ ಜಿಪ್ಪನ್ ತನಕ ನಮ್ಮನ್ನೆಲ್ಲ ಮುಗ್ಲು ಮಾಡಿಟ್ಲ ಯವ್ವ. ನೀನು ಹೊಡ್ಲಾ? ಸುಮ್ ಸುಮ್ ಕೈ ಯಾಕೆ ಹೊಡದ್ಲೇಕಿ? ಸುಮ್ನ ಇಲ್ ಬಿಡ ಯವ್ವ, ಅದೇನಾತಂದ್ರ ಯವ್ವ ಇಷ್ಟ ಕತಿ ಆತ್ ನೋಡವ್ವ ಯವ್ವ. ಅದಕ್ಕ ಹಿಂಗಾಗಿ ಹಿಂಗ್ ನಡ ಹಿಂಗಾಗಿತ್ತು. ಈಗ ಹೊಟ್ಟೆದ್ ನಿಂತೀನಿ, ನನಗರ ಹೊಟ್ಟಾಗ ಇಷ್ಟು ಸಿಟ್ಟೈತ್ ನನಗ. ಏನ್ ಮಾಡ್ಲಿ ಏನ್ ಮಾಡ್ಲಿ ಅನ್ನಂಗ ಆಗ್ಬಿಟ್ಟೈತಿ. ಕೈ ಸಿಗೋಳಕ್ಕಿ ನನಗೂ ಒಂದು ಅವಕಾಶ ಸಿಗ್ಬೇಕು ನೋಡು, ಮತ್ತೇನ್ ಹೇಳಿ. ಅಯ್ಯ ಅದಕ್ಕೆ ಯಾಕೆ ಅಷ್ಟು ತಲೆ ಕೆಡ್ಸ್ಕೊಂತಿದಿ? ಅಲ್ಲ ಆಕಿ ಏನಾರ ಉಣಾಕ ತಿನ್ನಕ ಅಂದ್ರೆ ಓಡ್ ಬರ್ತಾಳ, ಏನ್ ಬಿಟ್ಟದ್ ಬಟ್ಟೆ ನೀ ಏಟರ ಹೊಡೆದಿರು ಆಕಿ ಏಟ ನಿನಗೆ ಹೊಡೆದಿರ್ಲಿ, ಓಟ್ ಏನ ತಿನ್ನಕ್ ಕೊಡ್ತಂದ್ರ ಬಂದ ಬರ್ತಾಳ. ನಾ ಒಂದ್ ಹೇಳ್ತೀನಿ ಅದ್ರಂಗ ಮಾಡ್ಲಿ, ಸುಮ್ನೆ ಇಬ್ಬರದು ಸೇಡ್ ತಿರ್ಸ್ಕೊಂಡಂಗಾಗತ್ ನೋಡು. ಹೌದಾ? ಏನ ಚೆನ್ನವಕ್ಕ ಹೇಳಾರ ಹೇಳೋಟ. 6 3 6 ಇಷ್ಟ ಮಾಡಿ ನೋಡು. ಅಯ್ಯ ನಮ್ಮ ಅತ್ತಿ ಹೋದವ ಮನೆ ಜಿಗ್ಗಿ ಆತ್ ತಗ, ಹಂಗ ಮಾಡ್ತೀನಿ ಹಡ್ಬಿಟ್ಟಿನ. ಇವಾಗ ಹೊತ್ತು ಮುಳುಗಿ ಇಲ್ಲಿ ಬರ್ತಾಳ ಸಗಣಿ ತಗೊಳಕ ಆಕಳದ ನಮ್ ಗಾಡಿ ಬಾಜುಕ ಅವ್ರ ಗಾಡಿ ಇಲ್ಲ ಐತಂತಂದು, ತನ್ನ ಜಾಗದಾಗ ನಾವು ಆಕಳ ಕಟ್ತೀವಿ ಅಂತಂದು ನಮ್ಮ ಮನೆದು ಒಂದು ಸಗಣಿ ಆಕಳದ್ ಬಿಡೋದಿಲ್ಲ ಯವ್ವ. ನನಗೊಂದು ಕುಳು ಬಡಿಯಾಕ ಸಗಣಿ ಬಿಡಲ್ಲ ನೋಡು, ಹಾಲೊಂದ ಹಿಡ್ಕೊಳಕ್ ಪುಣ್ಯ ಅದ್ನಾರ ಬಿಟ್ಟಾಳಲ್ಲ. ಅದ ಈಗ ಸಾಯಂಕಾಲ ಬರ್ತಾಳ ಸಗಣಿ ತಗೊಳಕ್, ಮಾಡ್ತೀನಿ ತಡಿ ಹಡ್ಬಿಟ್ಟಿನ. ನಾ ಬರ್ತೀನವ, ಕೆಲಸ ಜಗ್ಗೈತಿ. ಇಜ್ಜಿ ಬಾರಲ್ಲೇ ನೀನು ಈಗ ಆಕಳ ಸಗಣಿ ತಗೊಳಕ್ ಮಾಡ್ತೀನಿ ನಿನ್ನ. ಹೈ ಎದ್ದ ಎದ್ದ ಸಗಣಿ ಓಟ್ ಬುಡಕ್ ಹಾಕೊಂಡಕ್ ಮಕ್ಕೊಂಡ್ಬಿಡ್ತಾವ ಯವ್ವ ಹಾಳಾದು. ಮತ್ತೆ ಓಟ್ ಬಳ್ಕೊಂಡು ಬಾಚ್ಕೊಂಡು ತಗೋಬೇಕು ಅಷ್ಟು ಸಗಣಿನ. ಈ ಪ್ರೇಮಿಗೆ ನಾನೇ ಸಗಣಿ ಬಳ್ಕೊಟ್ಟಂಗಾಗತ್ ನೋಡು. ಆದ್ರೆ ಏನ್ ಮಾಡ್ಬೇಕು, ಸಗಣಿ ನನಗ್ ಬೇಕಲ್ಲ, ಅದಕ್ಕೆ ಹೋಲ್ ಬಿಡು, ಉಳ್ಕದ್ದೆಲ್ಲ ಬಳ್ಕೊಳಕ್ ಸಗಣಿ ಒಂದೇ ತಗೋತ್ನಲ್ಲ ನಾನೇನ್. ವಿಜ್ಜಿ ಏನ್ ಮಾಡಕತ್ತಿಲ್ಲ? ಪ್ರೇಮಿ ನನ್ನ ಮತ್ತೆ ಸಕತ್ತಾಳಲ್ಲ. ಅಲ್ಲ ನಾನು ಆಕಿಗೆ ಹೊಲ್ದಾಗ ಹೊಡ್ತಾ ಹೊಡೆದು ನಡನ ಹೊಳ್ಳಿ ಹೋಗಂಗ್ ಮಾಡಿದ್ದೆ. ನಡ ಮುರ್ಕೊಂಡಾಕಿ ಮ್ಯಾಕ್ ಎದ್ದಾಳ ಯಾಕೋ, ಆದ್ರ ಸಿಟ್ಟಿಲ್ಲ, ನನ್ನೊಳೆ ಮತ್ತೆ ಸಕತ್ತಾಳ. ಪಾಪ ಎಷ್ಟ ಅಲ್ಲಿ ಮನೆ ಬಾಜುಕಲ್ಲ, ಹೋಲ್ ಬಿಡು, ಮಾತಾಡ್ತಾಳ ಅಂದ್ರೆ ನಾನು ಯಾಕೆ ಮಾತಾಡ್ಸ್ಬಾರ್ದು? ಮ್ಯಾಲ್ ಬಿದ್ದು ಮಾತಾಡ್ಸಿದ್ರ ಮಾತಾಡ್ಬೇಕಾಗತ್ತ, ಹೌದಿಲ್ರಿ? ಮಾತಾಡ್ಸ್ತೀನಿ, ತಪ್ಪಿಲ್ಲಲ್ಲ.
ಹೇಳ ಪ್ರೇಮಿ, ಆರಾಮದೇನೆ? ನಡ ಚಲೋ ಆತ? ಹೂನವ ಚಲೋ ಆತ, ನಡ ಚಲೋ ಆಗೈತಿ, ಅಡ್ಡಾಡಕತ್ತೀನಿ. ಏನಿಲ್ಲ, ಒಂದಿಷ್ಟು ಮಜ್ಜಿಗೆ ಉಳಿದದ್ದು ಬೇಕನ? ಮಜ್ಜಿಗೆ ಕೊಡ್ಲೆ, ಸಾರ್ ಮಾಡ್ಕೊಂಡು ನಾನು ನನ್ನ ಗಂಡ ಇವತ್ತಿನ ರಾತ್ರಿಗೆ ಸಾರ್ ಮಾಡೋ ಥರ ತಪ್ತೈತಿ. ಅಯ್ಯ ಅಷ್ಟಿಲ್ವಾ, ಒಂದ ಒಂದ್ ಗ್ಲಾಸ್ ಇದ್ದು ತಣ್ಣಗ ನಾ ಕುಡ್ದೆ, ಇನ್ನೊಂದ ಒಂದ್ ಗ್ಲಾಸ್ ಉಳ್ದೈತಿ. ಮತ್ತೆ ಹೊರ ಬಂದೆ ನೀ ಕಂಡಲ್ಲ, ಒಂದ್ ಗ್ಲಾಸ್ನಾಗ ಹಾಕಿ ಕೊಟ್ರೆ ಪಾಪ ಕುಡಿತೈತಿ ಅಂತ ಕೊಡಾಕತ್ತಿದ್ನವ. ಮತ್ ಬೇಕಂದ್ರ ತಗೋ, ಮತ್ತ ಮಜ್ಜಿಗೆ ಸಾರ್ ಮಾಡೋಷ್ಟಿಲ್ಲ ನೋಡು ಮತ್ತ. ಹೌದಾ, ಹೋಲ್ ಬಿಡವ, ಕುಡಿದ್ರೆ ಹೊಟ್ಟೆಗಾರ ಹೋರ್ ತಣ್ಣಗಾಗತ್ತ. ತಾತ ಒಟ್ಟು ಕುಡು ಕುಡುತ್ತೀನಿ. ತಡಿ ಒಳಗೆ ತೊಗೊಂಬರ್ತೀನಿ. ಯವ್ವ ಮಜ್ಜಿನಾರ ತರಕ್ ಹೋದ್ಲಲ್ಲ ಪುಣೆ. ಏನಾರ ಒಟ್ಟು ಆಸರ ಆಗ್ತಾರ ಅತ್ತಾಗಿತ್ತಾಗ್ನಾರ. ಆತಿ ಬೇಕಿ ಸಿಟ್ಟಾದಕ್ಕೆ ಸಮಾಧಾನ ಆದ್ರೆ ಸಾಕಾಗತ್ತವ. ಇಂತ ನಡ ಮುರ್ಕೊಂಡಾಕಿನ ಖುಷಿಲಿಂತ್ರ ಈಗ ನನ್ನ ಮಾತಾಸಿ ನನ್ ಕುಡಟಾಗ ಚೆನ್ನಾಗಿರ್ಬೇಕಂತೇಳಿ ಮಜ್ಜಿಗೆ ತರಕತ್ತ. ಈ ಪಾತ್ ಹಿಡಿಬಿಟ್ಟು ಸಿಟ್ಟಿಳದು ನನ್ನ ಕುಟ ರಾಜಿ ಆದ್ಲ ಅಂದ್ರ ಕೋಳಿ ಮಟನ್ ಏನ ಮಾಡ್ತತಳ, ಅದರ ಒಟ್ಟು ಸಿಗ್ತೈತ್ ನನಗ. ಈ ಹಾಳಾದ ಲಕ್ಷ್ಮಕ್ಕರ ಅತ್ತಿ ನಂಗೆ ಬೆಂಕಿ ಹಚ್ಚಿ ನಮ್ಮನ್ನೆಲ್ಲ ಹದಿಗೆಸ್ಬಿಟ್ಲು ನೋಡು. ಸರಿ ಬಿಡು, ಸಮಾಧಾನ ಮಾಡೋಣ ಅಕ್ಕಿನೂ ಒಟ್ಟು. ತಗೋಲೆ ಕುಡಿ, ತಣ್ಣಗದ ನೋಡು. ಕುಡಿ ಕುಡಿ, ಐತ್ ನಿಂಗ್ ಮಾರಿ ಹಬ್ಬ. ಭಾರಿ ಮಸ್ತ್ ಅದಲ್ಲೇ ಮದೋಗ. ಮಸ್ತ್ ಅದಾವ. ಕುಡಿ, ಒಂದಿಷ್ಟು ಯಾಕೆ ಬಿಟ್ಟಿ, ಕುಡಿ ಕುಡಿ. ಅರೆ ಪ್ರೇಮಂದು ಅಕ್ಕ, ಕ್ಯಾರಿ ಮಾ ಕ್ಯಾ ಮಾಡ್ತಾ ಇದ್ದೀರಿ? ಈಕೆ ಬೇಕೆ ಹಿಡ್ಬಿಟ್ಟಿ, ಈಗ ಬಂದ್ಲ. ಎಲ್ಲಿ ವಿಜ್ಜಕ್ಕ ಏನ್ ಮಜ್ಜಿಗೆ ಅಕ್ಕಿ ಕೊಟ್ಬಿಡ್ತೈತೆ ಏನ? ಹಾ ಅದು ಏನಿಲ್ಲ ಏನಿಲ್ಲ, ಹಂಗ ನಾನು ವಿಜ್ಜಿಗೆ ಮಜ್ಜಿಗೆ ಉಳಿದಿದ್ವ ಕುಡಿಯಾಕ ಕೊಟ್ಟೆ ಅಷ್ಟೇ, ಏನಿಲ್ಲ. ಅರೆ ನಮ್ದಕ್ಕೂ ಮಜ್ಜಿಗೆ ಬೇಕಿತ್ತು, ನಮ್ಗೆ ಒಂದು ಗ್ಲಾಸ್ ಸಿಗುತ್ತೆ. ಅದ ಮಜ್ಜಿಗೆ ಇಲ್ವಾ, ಒಂದ ಗ್ಲಾಸ್ ಉಳಿದಿತ್ತು, ಅದು ಒಂದ ಗ್ಲಾಸ್ ಕೊಟ್ಟೀನಿ, ಮತ್ತೆ ನಾಳೆ ಮಾಡಿದ್ರೆ ಕೊಡ್ತೀನಿ ತಗೋ. ಈ ಪಾತಿನ ಮಾತಾಡ್ಸಕ್ಕ ಇದ ಒಳ್ಳೆ ಹೊತ್ತು, ಮಾತಾಡ್ಸ್ಬಿಡ್ಲನ? ಅಕ್ಕಿನ ಒಟ್ಟು ಹೆಂಗಾರ ಮಾಡಿ ವಾಪಸ್ ರಾಜಿ ಮಾಡ್ಕೋಬೇಕಲ್ಲ ನಾನು. ಪಾತಿ ಏನ ತಗೋ, ಇವು ಅದಾವ ತಗೋ, ಮಜ್ಜಿಗೆ ತಗೋ, ನೀ ತಗೊಂಡ್ಬಿಡುವ. ನನಗೇನೇನ್ ಬೇಡ, ಸ್ವಲ್ಪ ಕೊಡ್ತೀನಿ, ಎದುರಿಸಿಕೊಂಡು ನೀ ಗಚ್ಚಿ ಕುಡ್ದಿಲ್ಲ, ಬಾಯ ಹಾಕ್ ಮುಟ್ಸೇ ಇಲ್ಲ ನಾನು. ಬೇಕಿದ್ರೆ ಇಲ್ಲೇ ಪ್ರೇಮದ ಹುಡ್ಕಿ ಬೇಕಿದ್ರ ತಗೋ ತಗೋ. ಪಾಪ ನಿನಗೂ ಹೊಟ್ಟೆ ಪಾಪ, ಚಿಕನ್ ಮಟನ್ ಅದು ತಿಂದು ಮಕ್ಕಳರ ಹೀಟಾಗಿ ಹೊಟ್ಟೆ ಉರಿತಿರ್ತೈತೆ. ಒಟ್ಟು ಮಜ್ಜಿಗೆ ಕುಡಿ, ತಣ್ಣಗಾಗತ್ತೆ. ಅರೆ ಪ್ರೇಮಂದು ಅಕ್ಕ, ನೀವು ನಮ್ಗೆ ಕುಟಿಗೆ ಮಾತಾಡಿ, ನಾವು ಬೇರೆದವ್ರ ಕುಟಿಗೆ ಮಾತಾಡಂಗಿಲ್ಲ. ನಮ್ಗೆ ನೀವು ಕೊಟ್ರೆ ಮಜ್ಜಿಗೆ ಕೊಡಿ, ಇಲ್ಲ ಅಂದ್ರೆ ನಮ್ಗೆ ಬೇರೆದವ್ರ ಮಜ್ಜಿಗೆ ನಮ್ಗೆ ಬೇಕಿಲ್ಲ. ಅವರು ಎಂದ್ರನಾದ್ರೂ ಮಾಡ್ಕೊಳ್ಳಿ, ಬಾಯಿಗಾದ್ರೆ ಹಚ್ಚಿರ್ಲಿ, ನಮ್ಗೇನ್ ಸಂಬಂಧ. ನೀವು ಕೊಟ್ರೆನೂ ನಾವು ತಗೋತೀವಿ, ಇಲ್ಲ ಅಂದ್ರೆ ನಾವು ತಗೊಳೋದಿಲ್ಲ, ಹೇಳ್ಬಿಡಿ ಅವ್ರಿಗೆ. ಹಾ ಹೌದನ? ಯಪ್ಪ ಚಲೋ ಆತು, ಮಾತಾಡ್ತಿದ್ದಂಗೆ ಇಲ್ಲಿಬ್ರು ಜಗಾಡಿದ್ದಂಗೆ ಅದಾರ ಅಡ್ಬಿಟ್ಟಾರ. ಹೆಂಗ ಚಲೋನ ಆತ್ ಬಿಡು ಹಾಕಿದ್ರ. ಅಯ್ಯ ಬಿಡು, ಅದೇನ ಅಂತಾರಲ್ಲ, ಕರದ ಅಳಿಯಾಗ ಮಗಳು ಕೊಟ್ರ ಅಳಿಯಾಗ ಮಲ್ರೋಗ ಬಂದಿತ್ತಂತ, ಹಂಗಾತ. ಏನ ಕುಡಿಯಾಕತ್ತಿದ್ನಿ, ಇರ್ಲಿ ಬಿಡು ಅಂತಂದು ಬಿಟ್ಟು ಪಾಪ ಪಾತೋಟು ಹೊಟ್ಟಿ ತಣ್ಣಗಾಗತ್ತ ಕುಡಿಲಂತ ಕೊಟ್ರ ದಿಮಕ ಮಾಡತ್ತ. ಇರ್ಲು ನಾನ ಕುಡಿತೀನಿ ಅಷ್ಟನು. ಯಾರಿಗೆ ಕೊಟ್ರೆ ಏನಾಗತೈತೆ, ನಾನು ಒಳಗ್ ಹೋಗಿ ಕುಡಿತೀನಿ, ಇಲ್ಲಿದ್ರ ಕಂಡ್ಬಿಟ್ಟು ನನ್ ಮತ್ತೆ ಹೊಟ್ಟಿ ಕೆಡಂಗೈತೆ. ಪ್ರೇಮಂದು ಅಕ್ಕ ಎಷ್ಟು ಸೊಕ್ಕು ನೋಡು ಇವ್ರಿಗೆ. ನೀವು ಕೊಟ್ಟಿರೋ ಮಜ್ಜಿಗೆ ಇವ್ರದ್ದು ಬಿಲ್ಡಪ್ ನೋಡಿ ಹೆಂಗ್ ಮಾಡ್ತಾರೆ. ಪ್ರೇಮಂದು ಅಕ್ಕ, ನಾಳೆಗೆ ನೀವು ಮಜ್ಜಿಗೆ ಮಾಡಿದ್ರೆ ನಮ್ಗೆ ಒಂದು ಚರಿಗೆ ಕೊಡಿ, ನಮ್ಗೆ ಮಜ್ಜಿಗೆ ಸಾರು ಬಹಳ ದಿವಸ ಆಯ್ತು ಊಟ ಮಾಡಿ, ನಮ್ಗೆ ಮಜ್ಜಿಗೆ ಸಾರು ಉಣ್ಣಂಗಾಗೈತಿ ಅದಕ್ಕೆ.
ಅಯ್ಯ ಹಡ್ಬಿಟ್ಟಿ, ಅಷ್ಟು ತಿನ್ನಂಗ ಆತಂದ್ರ ಅಂಗಡಿ ಮೊಸರಿನ ಪ್ಯಾಕೆಟ್ ಸಿಗ್ತಿದ್ವಲ್ಲ, ತಗೊಂಡ್ ಮಾಡ್ಕೋಬೇಕಿಲ್ಲ? ಅಯ್ಯ, ತಿನ್ಬೇಕಂದ್ರ ಹಂಗ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತೀರಿ, ಬೇಸ್ ಬಿಡವ ನೀವು.
ಅರೆ, ತಿನ್ಬೇಕು ಅಂತ ಆಸೆ ಇತ್ತು. ನಮ್ದು ಮರ್ದು ಕೇಳಿದ್ರೆ ಅವ್ರು ಇವತ್ತು ತರ್ತೀವಿ, ನಾಳೆ ತರ್ತೀವಿ ಅಂತ ತರ್ತಿದ್ದೇ ಇಲ್ಲ. ಅದಕ್ಕೆ ಇವಾಗ ಮಜ್ಜಿಗೆ ನೀವು ಕೊಟ್ಟಿರಲ್ಲ, ನೀವು ಮಾಡ್ತೀವಿ ಅಂತಾನು ಹೇಳಿದ್ರಿ. ಮಾಡಿದ್ರೆ ನಮಗೆ ಒಂದು ಚರಿಗೆ ಕೊಟ್ರೆ ಪುಣ್ಯಕ್ಕೆ ಬರ್ತೈತೆ ನಿಮ್ಗೆ.
ಮತ್ತೆ ನೀನು ಏನೋ ಚಿಕನ್ ಮಟನ್ ಅದು ಇದು ಅಂತ ಏನೋ ಮಾಡ್ತೀಯಲ್ಲ, ಮತ್ತೆ ಅವಾಗ ನನಗೆ ಕೊಡಂಗಿಲ್ವಾ? ಇಲ್ಲೇ ಬಾಜುಕ್ ಅಂತಂದು ಅಕ್ಕಿ ಕೊಡ್ತಿದ್ದಿ ಒಟ್ಟು. ಇಡೀ ವಿಜಯಂದು ಅಕ್ಕ ಇಡೀ ಚಿಕನ್ನು ಮಟನು ಅಂತಂದು ಅಕ್ಕಿ ಟೇಸ್ಟ್ಗೆ ನೋಡಿ ಟೇಸ್ಟ್ಗೆ ನೋಡಿ ಅಂತ ಕೊಡ್ತಿದ್ದಿ. ನನಗಾದ್ರೆ ಮೂಸಿಗೆ ನೋಡ್ತಾ ಇದ್ದಿಲ್ಲ ನೀನು. ಇವಾಗ ನಮ್ಗೆ ಮಜ್ಜಿಗೆ ಕೇಳಕ್ಕೆ ಬರ್ತೀನಿ ನೀನು.
ಅರೆ, ನಮ್ಗೆ ಬುದ್ಧಿ ಬಂತು. ನಮ್ಗೆ ಬುದ್ಧಿ ಬಂತು. ಇವರು ವಿಜಯಂದು ಅಕ್ಕ ನಮ್ಗೆ ಸರಿಯಾಗಿ ಪಾಠ ಕಲಿಸಿದ್ರು. ನಮ್ದಕ್ಕೆ ತಿಂದು ನಮ್ದಕ್ಕೆ ಇನ್ನೊಬ್ರಿಗೆ ಮುಂದೆ ಆಡ್ಕೊಂಡು ನಮ್ಗೆ ನಮಗ್ ಹರಾಮ್ಗೆ ಮಾಡಿದ್ದಾರೆ ಇವರು. ಅದಕ್ಕೆ ಇವ್ರಿಗೆ ಮಾತು ನಾವು ಇನ್ಮೇಲೆ ಕೇಳೋದಿಲ್ಲ, ಇವ್ರಿಗೆ ಮಾತು ಸುಮ್ನಿಲ್ಲ, ಇವ್ರಿಗೇನು ಕೊಡೋದು ಇಲ್ಲ.
ಯಾಕ್ಲೆ ಇಬ್ರು ಜಾಡಿರನ?
ಮತ್ತೆ ನಮ್ದಕ್ಕೆ ಚೊಂಗೆಗೆ ಕೊಟ್ರೆ ಅದು ಎಮ್ಗೆ ಚರ್ಮ ಅಂತ ಲಕ್ಷ್ಮಣ್ ಅಕ್ಕಂದು ಅತ್ತಿ ಮುಂದೆ ಆಡ್ಕೊಂಡು ನಗ್ತಾ ಇದ್ರು ಇವರು. ಅದಕ್ಕೆ ಇವರು ಕೇಳಿ ಡಬ್ಬಿಗಟ್ಟಲೆ ನಮ್ಮನೆ ಚೊಂಗೆ ತಿಂದು ತೇಗಿ ಮತ್ತೆ ನಮ್ಗೆ ಹಿಂಗೆ ಮಾಡಿದ್ರು. ಅದಕ್ಕೆ ಅವ್ರ ಜೊತೆಗೆ ನಾವು ಮಾತು ಬಿಟ್ಟಿವಿ.
ಹೌದಾ? ಈ ಹಡಬಿಟ್ಟಿ ಹಂಗ ಮಾಡ್ಬೇಕು ನೋಡು, ಎಲ್ಲಾರ ಕೊಟ್ಟಾಗ ಹಿಂಗ ಮಾಡ್ತಾಳ. ಈಗ ಐತ್ ನೋಡಿ, ಈಗ ನಾ ಮಾಡಿ ನೋಡಿ ಮಾಂಜ, ಈಗ ಐತ್ ನೋಡಿ ಹೆಂಗ್ ಮಾಡ್ತಾಳ.
ಅಂತದ್ದು ಏನು ಮಾಡಿದ್ರಿ ನೀವು?
ತಡಿ, ಇನ್ನೊಂದ್ ಸ್ವಲ್ಪ ಹೊತ್ ಬಿಟ್ಟು ಹಿತ್ತಲ ಕಡೆ ಬಾ, ಗೊತ್ತಾಗತ್ತ.
ಅರೆ ಹೌದಾ, ಹಂಗಿದ್ರೆ ಬರ್ತೀವಿ. ಹಾ, ಪ್ರೇಮಂದು ಅಕ್ಕ ಏನು ಮಾಡಿದ್ರು? ನಾವು ಹಿತ್ತಲ್ದಾಗೆ ಕಾಯ್ಕೊಂತ ಕುಂತಿರ್ತೀವಿ ಹಂಗಿದ್ರೆ. ಯವ್ವಾ, ಯಾಕ ಹೊಟ್ಟೆಲ್ಲ ಗುಡು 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 ಹಚ್ಬಿಟ್ಟೈತೆ ಯವ್ವ. ಯವ್ವಾ, ಹೊಟ್ಟೆ ಹಾಳಾದ್. ಯಾವತ್ತೂ ಇಲ್ಲದ ಇವತ್ತೇ ಯಾಕೆ ಗುಡುಗುಡು ಅಂತತ್ತೇನ. ಪೈಖಾನೆಗಾರ ಹೋಗಿ ಬರ್ಬೇಕು. ಆ ದೇವ್ರೇ, ಪೈಖಾನೆ ಹಗಲೆಲ್ಲ ಹೋದ್ರ ನೀರ್ ಖರ್ಚಾಗತ್ತೆ. ಅವ್ನವ್ನು ಯಾರು ಹೊತ್ಕೊಂಬಂತಂದ್ ಹಾಕ್ತಾರ? ಅಲ್ಲ, ಈಗ ನಾನು ನಮ್ಮ ನೀರ್ ಖರ್ಚು ಮಾಡಿ ಪೈಖಾನೆ ಹೋದ್ನಂದ್ರ ನಮ್ಮನೆ ನೀರ್ ಖರ್ಚಾಕವು. ಈ ಪಾಟಿ ಹಿತ್ತಲ್ದಾಗರ, ಪ್ರೇಮಿ ಹಿತ್ತಲ್ದಾಗರ ಒಂದ್ ಬಕೆಟ್ ಹಿಡ್ಕೊಂಡ್ ಬರ್ಲೇನ? ವಾ ಹೊಟ್ಟೆ ಅಂತ ಬರೀ ಸದ್ ಎಲ್ಲಿದಾವ ಇವ? ಮೊದಲು ಹೋಗಿ ಬರ್ತೀನಿ, ಆಮೇಲೆ ಹೋಗಿ ನಮ್ಮ ಬಕೆಟ್ ಹೆಂಗು ಖಾಲಿ ಇರ್ತೈತಲ್ಲ, ಅವ್ರ ಹಿತ್ತಲ ಅಂತ ತೊಗೊಂಬಂದು ನಮ್ಮ ಬಕೆಟ್ ಹಾಕೊಂಡು ತುಂಬಿಸ್ಕೊಂಡ್ಬಿಡ್ತೀನಿ. ಹೆಂಗ ಐಡಿಯಾ, ಈ ಕೆಲಸನೂ ಜಲ್ದಿ ಆಗುತ್ತೆ, ಆಮೇಲೆ ಹೋಗಿ ನೀರು ತುಂಬಿಸ್ಕೊಳಕಾಗತ್ತೆ. ನಾನೆಲ್ಲಿ ದಣ್ಕೊಂಡು ಹೋಗ್ಲಿ. ಆ ಹೊಟ್ಟಿ.
ಪಾತಿ ನೋಡಲೆ, ಅಲ್ಲಿ ವಿಜ್ಜಿಗೆ ಎಲ್ಲಾಟ ಶುರುವಾಗೈತಿ.
ಹಾ, ಅಯ್ಯ ಪ್ರೇಮಂದು ಅಕ್ಕ, ಏನಿಗೆ ಮಾಡಿದ್ರಿ ನೀವು? ಅವ್ರಿಗೆ ಯಾಕೆ ಪೈಖಾನೆಗೆ ಓಡಾಡ್ತಾ ಇದ್ದಾರೆ?
ಏನಿಲ್ಲ, ಎಡ್ಬಿಟ್ಟು ಎಲ್ಲರ ಜೀವ ತಿಂತಿದ್ಲಲ್ಲ, ಅದಕ್ಕೆ ಮಜ್ಜಿಗೆ ಕೊಟ್ಟಲ್ಲಿ ಒಂದ್ ಗ್ಲಾಸ್ನಾಗ. ಆ ಮಜ್ಜಿಗೆಗ ಭಾಳ ಏನಿಲ್ಲ, ಮೂರೇ ಮೂರು ಜಾಪಡ ಮಾತ್ರೆ ಹಾಕಿನಿ. ಬೆಳತನಕ ಎಲ್ಲಾಟ ಎಲ್ಲಾಟ ಮ್ಯಾಕ್ ಎದ್ದೇಳಕ ಬರಲ್ಲ ಎಡ್ಬಿಟ್ಟಿಗೆ. ಇನ್ನೊಬ್ರನ್ನ ಹೆಂಗ ಇದ್ ಮಾಡ್ತಾವಳು. ಈಗ ಆಕಿಗೂ ಹಂಗಾಗ್ಬೇಕು. ಲೇ, ನಮ್ ಗುಂಡಿ ಕೊಟ್ಟು ಇದನ್ನ ತಿಂದದಕ್ಕ ಕಿರಾಣಿ ಸಾಮಾನೆಲ್ಲ ಹಾಕಿಸ್ಕೊಂಡಿದ್ದಲ್ಲ ಮನೆಗೆ, ಮತ್ತೆ ನನ್ನ ನಡ ಮಾಡ್ತಿದ್ಲು. ನಿಂದು ಸೇಡು ನಾನ ತೀರ್ಸಿನ್ ತಗೋಲಿ.
ಅರೆ ಹೌದಾ ಪ್ರೇಮಂದು ಅಕ್ಕ, ನಮ್ದುಗೂ ಸೇಡು ನೀವು ತೀರಿಸಿದ್ರಿ, ನಿಮ್ದು ಜೊತೆಗೆ ನಾವು ಶಾಮಿಲ್ ಆಗ್ತೀವಿ. ನಮ್ಗೆ ಅವ್ರ ಮೇಲೆ ಇತ್ತು ಸಿಟ್ಟು ಆದ್ರೆ ಏನು ಮಾಡಬೇಕು ಏನು ಮಾಡ್ಬೇಕು ಅಂತ ನಮ್ಗೆ ತಲೆಯಲ್ಲಿ ಐಡಿಯಾ ಬಂದಿದ್ದಿಲ್ಲ. ನೀವು ಸರಿಗೆ ಮಾಡಿದ್ರಿ. ನಿಮ್ದು ನಡಾಗೆ ಮುರಿದಿದ್ರು, ನಮ್ದಕ್ಕೆ ರೊಕ್ಕ ವಸೂಲಿ ಮಾಡಿದ್ರು, ನಿಮ್ದಕ್ಕೂ ರೊಕ್ಕ ಉಂಡಿದ್ದು ತಿನ್ಸಿದ್ದಕ್ಕೆ ತಿಂಗಳಗಟ್ಟಲೆ ಸಾಮಾನು ಹಾಕಿಸ್ಕೊಂಡಿದ್ರು. ನಮ್ದು ಎಷ್ಟು ಹೊಟ್ಟೆ ಉರ್ದೈತಿ ಗೊತ್ತಾ? ಇವ್ರದ್ದು ಹೊಟ್ಟೆ ಹಂಗೆ ಜಾಡಿಸ್ಲಿ.
ಏ ಬಂದ್ಲನ್ ಬರ್ಲಿ ಅಂತ ಗಡಿ ಕೊಡೋದು ಮತ್ತೆ.
ಯವ್ವ, ಹೊಟ್ಟೆ.
ಯವ್ವ ಯವ್ವ, ಯಾ ನಡ ನೋಸತೈತೆ ಯವ್ವ ಹೊಟ್ಟಿ. ಯವ್ವ ದೇವ್ರೆ, ಅವ ಕೈ ಕಾಲ ನರನ ಸೆಟದ್ ಹೋದ್ ಬಂದ್ಬಿಡು. ಯವ್ವ ದೇವ್ರೆ, ತಲೆ ಅನ್ನೋದು ಗಿಮಿ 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 ತಿರುಗ್ತೈತಿ. ಕೋಣ ನೋವು ನಟೋಗ ಯವ್. ಯಪ್ಪ ದೇವ್ರೆ, ಹಿಂಗಾದ್ರೆ ನಾನು ಎಲ್ಲಿ ಸತ್ತ ಹೋಗ್ತೇನೆ ಏನ? ಹಾಳಾದ, ಏನ್ ತಿಂದಾನ? ಏನೂ ತಿಂದಿಲ್ಲಲ್ಲ. ಪ್ರೇಮಿ ಮಜ್ಜಿಗೆ ಕೊಟ್ಲು ಬಿಡು, ಆಕೆ ಏನ್ ಪಾಪ ಹೊಟ್ಟೆ ತಂಪಾಗಲಿ ಅಂತ ಕೊಟ್ಟಿದ್ಲು. ಇನ್ನೇನ್ ತಿಂದಿನ ನಾನು? ಏನಿಲ್ಲಲ್ಲ. ಯವ್ವ, ದವಾಖಾನಿಗಾರ ಹೋಗಿ ತೋರ್ಸ್ಕೊಂಬರೋಣ ಅಂದ್ರ ಅವ್ವ ರೊಕ್ಕ ಖರ್ಚಕ್ಕವ ಯವ್ವ, ಬೇಡ ಬೇಡ ದವಾಖಾನೆ ಸುದ್ದಿ.